ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ. ಅದು
ಹೌದಾ? ಆದರೆ ಕೋತಿಗಳೆಲ್ಲ ತುಂಬ ತಿಂತಾ ಇದ್ದದ್ದು ನಾನು ನೋಡಿದೆ.
ಕೋತಿಗಳು ತಿಂತು, ಆದ್ರೆ ಮನುಷ್ಯರಿಗೆ ಯಾವುದಕ್ಕೂ ಉಪಯೋಗ ಇಲ್ಲ.
ಹ್ಞೂ
ಕೊಂಕಣಿ ಹಾಡಿಗೆ ಹುಂತ ಹರಡೀನಿ.
ಹ್ಞೂ ಸ್ನೇಹಿತರೆ ನಮಸ್ಕಾರ. ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಬೂದು ನಾಯಕರು ಕಂಡ ಕೃಷ್ಣ ಸರ್ಪ ಅಂತೇಳಿ. ಅದಕ್ಕೆ ನಿಮ್ಮೆಲ್ಲರ ಪ್ರತಿಕ್ರಿಯೆ ಅದ್ಭುತವಾಗಿತ್ತು. ಸಾಕಷ್ಟು ಒಳ್ಳೆಯ ಒಂದು ಕಮೆಂಟ್ಗಳನ್ನು ನೀವು ನೀಡಿದ್ದೀರಿ, ಧನ್ಯವಾದ. ಈಗ ಇವತ್ತು ಅದೇ ದಾರಿಯಲ್ಲಿ ಬರ್ತಾ ಇದ್ದೆ. ಬರ್ತಾ ಇರುವಾಗ ಒಂದು ಕಾಡಿನೊಳಗೆ ದೈತ್ಯ ಹುತ್ತ ಕಾಣ್ತು ನನಗೆ, ದೊಡ್ಡ ಹುತ್ತ. ನಾನು ಈವರೆಗೆ ಸಾಕಷ್ಟು ಕಡೆಗಳ ಹುತ್ತಗಳನ್ನು ನೋಡ್ತಾ ಇರ್ತೇನೆ ಅನೇಕ ವರ್ಷಗಳಿಂದ. ಆದರೂ ಇಲ್ಲಿ ಕಂಡಂಥ ಹುತ್ತ ಬಹಳ ದೊಡ್ಡದಿದೆ. ಸುಮಾರು ಹನ್ನೆರಡು ಅಡಿ ಎತ್ತರದ ಹುತ್ತ ಇದು. ನಾನು ಬೇರೆಲ್ಲೂ ಕಂಡಿಲ್ಲ, ನಮ್ಮ ಈ ವಲಯದಲ್ಲಿ ಕಂಡಿಲ್ಲ, ಹೊರಗೆ ತುಂಬ ಎತ್ತರದ್ದಿರ್ಬೋದು. ಹಾಗಾಗಿ ಈ ಹುತ್ತವನ್ನು ಶೂಟ್ ಮಾಡ್ಕೊಂಡು ಹೋಗೋಣ ಅಂತ ನಾನು ಬರ್ತಾ ಇರುವಾಗ ಒಬ್ಬ ವ್ಯಕ್ತಿ ಸಿಕ್ಕಿದ್ರು, ಸಮೀಪದವರೇ. ಅವರದ್ದೇ ಕುಮ್ಕಿ ಕಾಡಂತೆ ಇದು. ಹಾಗೆ ಅವ್ರ ಜೊತೆನೂ ಮಾತಾಡ್ತಾ ಬರ್ತಾ ಇರುವಾಗ, ಅವ್ರ ಜೊತೆ ಮಾತಾಡ್ತಾ ಇರುವಾಗಲೇ ಬೂದು ನಾಯಕರು ಒಳಗೆ ಬರ್ತಾ ಇದ್ದಾರೆ. ಇಲ್ಲೇ ಪಕ್ಕದಲ್ಲಿ ಮನೆ ಅಂತೆ. ಹಾಗೆ ಅವ್ರ ಹತ್ರ ಎರಡನೇ ಬಾರಿ ಮಾತಾಡೋ ಅವಕಾಶ ಸಿಕ್ತು. ನಿಮಗಾಗಿ ಒಂದಷ್ಟು ವಿಷಯಗಳನ್ನು ಅವ್ರ ಜೊತೆ ಮಾತಾಡಿದ್ದೀನಿ, ನೋಡಿ. ಇದು ಈಗ ನಿಮ್ಮದೇ ಕುಮ್ಕಿ ಜಾಗ.
ಹೌದು, ನಮ್ಮ ತುಮಕೂರು.
ಹಾಂ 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 ನಾನು ವಿಡಿಯೋ ಮಾಡ್ತಾ ಇದ್ದೇನೆ, ತೊಂದರೆ ಇಲ್ಲ ಅಲ್ವಾ?
ತೊಂದರೆ ಇಲ್ಲ, ಮಾಡಿ ಮಾಡಿ.
ಹೌದು. ನಾನು ಹೇಳೋದು ನೋಡಿ, ಹಾಂ, ಈ ಹಣ್ಣು ಇದು ಯಾವ ಹಣ್ಣು?
ಗೊತ್ತಾಯ್ತು. ಓ, ಇದಲ್ಲ.
ಈಗ ತುಂಬ ಕೋತಿಗಳೆಲ್ಲ ಇದರಲ್ಲಿ ಈ ಹಣ್ಣು ತಿಂತಾ ಇದ್ದು ನೋಡಿ.
ಇಲ್ಲ, ಹೆಸರು ಗೊತ್ತಿಲ್ಲ.
ಇದು ನಾನು ಟೇಸ್ಟ್
ಕಾಯಿ ಹಾಕಿದ ಮರ ಉಂಟು ನಮ್ಮ ಹಾಡಿಯಲ್ಲಿ.
ತುಂಬ ಉಂಟಲ್ಲ, ಇದ್ರ ಬಗ್ಗೆ ಹೆಸರು ಗೊತ್ತಿಲ್ಲ ನಿಮಗಲ್ವಾ?
ಹೌದು. ಇಲ್ಲ ಇಲ್ಲ, ಹೆಸರು ಗೊತ್ತಿಲ್ಲ.
ಯಾಕಂದರೆ ಈ ಹಣ್ಣು ನಮ್ಮ ಈ ಮಿರಿಂಡ ಎಲ್ಲ ಬರ್ತದಲ್ಲ, ಆ ಥರ ಇದೆ ನೋಡಿ.
ಹೌದೌದು ಹೌದೌದು.
ಇಲ್ಲಿ ಇದೆ, ಇಲ್ಲಿ ಹಣ್ಣಿದೆ ನೋಡಿ. ಅದು ಟೇಸ್ಟು ಕೂಡ ಹೌದು ನೋಡಿ.
ತಿಂದ್ರಿ ನೀವು?
ಈಗ ನಾನು ತಿಂತಾ ಇದ್ದೇನೆ.
ತಿನ್ಬೇ ತಿನ್ಬೇಡಿ.
ಓ ಬನ್ನಿ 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 ಬನ್ನಿ. ಓ ಹೌದು, ನಮಸ್ಕಾರ.
ಹಾಂ, ಇವು ಇವ್ರಿಗೆ, ಹಾಂ,
ಎರಡನೇ ಸಲ ಬೂದು ನಾಯಕರು ಸಿಕ್ಕಿದ್ರು ನಮಗೆ. ನಾನು ಈಚೆ ಬಂದೆ ಬೂದು ನಾಯಕರೇ.
ಅವ್ರಿಗೆ ಅವ್ರಿಗೆ ಹೆಸರು ಗೊತ್ತುಂಟ ಕೇಳಿ.
ಹೌದು ಹೌದು, ಅವರೇ ನಾನು ಒಂದು ಇಂಟರ್ವ್ಯೂ ಮಾಡಿದ್ದೇನೆ ಮೊನ್ನೆ ಇತ್ತಲಾಗೆ. ಆ ಇಂಟರ್ವ್ಯೂ ಮಾಡಿ ಈಗ ತೋರಿಸ್ತೇನೆ ನಿಮಗೆ. ಅದು ನನ್ನ ಯೂಟ್ಯೂಬಲ್ಲಿ ಶೇರ್ ಮಾಡಿಕೊಂಡೆ.
ಹಾಂ,
ನೀವು ಮಾತಾಡಿದ್ದು, ಇವ್ರು ಮಾತಾಡಿದ್ದು ಬಹಳ ಖುಷಿಯಾಗಿದೆ ಅವರಿಗೆ. ತುಂಬ ಕಮೆಂಟ್ಸ್ ಎಲ್ಲ ಬಂದಿದೆ. ಈಗ ಸರ್, ಈಗ ಹಣ್ಣು ಉಂಟಲ್ಲ, ಈ ಹಣ್ಣು ಯಾವುದಂತ ಗೊತ್ತಾಗ್ತದೆ ನಿಮಗೆ?
ಎಂಥ ಹಣ್ಣು ಅದು?
ಗುರ್ಗಿ ಹಣ್ಣು, ಗುರ್ಗಿ ಹಣ್ಣು,
ಹಾಂ,
ಗುರ್ಗಿ ಹಣ್ಣು.
ಗುರ್ಗಿ ಹಣ್ಣು ಇದು.
ಗುರ್ಜಿ ಹಣ್ಣ?
ಹಾಂ, ಅದು ಎಂಥ ಉಪಯೋಗ?
ಎಂತ ಆಗ್ತದೆ?
ನಾವು ಯಾವುದಕ್ಕೂ ಇಷ್ಟೊತ್ತರಿ ನಮ್ಮ ಹಿರಿಯರು ಮಾಡೋದು ನಂಗೆ ಗೊತ್ತಿಲ್ಲ.
ಹಾಂ, ಗುರ್ಗಿ ಹಣ್ಣು
ಹಾಂ ಹಾಂ ಹಾಂ
ಅದು ಯಾವುದಕ್ಕೂ ಪ್ರಯೋಜನ ಇಲ್ಲ. ಅದು
ಹೌದಾ? ಆದರೆ ಕೋತಿಗಳೆಲ್ಲ ತುಂಬ ತಿಂತಾ ಇದ್ದದ್ದು ನಾನು ನೋಡಿದೆ.
ಕೋತಿಗಳು ತಿಂತು, ಆದ್ರೆ ಮನುಷ್ಯರಿಗೆ ಯಾವುದಕ್ಕೂ ಉಪಯೋಗ ಇಲ್ಲ. ಗುರ್ಗಿ ಮರ ಅದು,
ನಮಗೆ ಗೊತ್ತಿಲ್ಲ.
ಹಾಂ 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 ಹಾಂ
ಗುರ್ಗಿ ಮರ.
ಹಾಂ,
ಗುರ್ಜಿ ಮರ, ಗುರ್ಜಿ
ಹಾಂ, ಗುರ್ಗಿ ಗುರ್ಗಿ.
ಗುರ್ಗಿ ಗುರ್ಗಿ ಗುರ್ಜಿ
ಗುರ್ಜಿ ಹಣ್ಣು, ಗುರ್ಜಿ ಮರ ಅಂತ ಹೇಳ್ತಾರೆ.
ಹೌದೌದು
ಗುರ್ಜಿ ಮರ.
ಹೋ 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 ಹೋ. ಆ ಹುತ್ತ ನೋಡಿ, ಆ ಹುತ್ತ ಸಮ ನಾನು ಈವರೆಗೆ ನೋಡಿದ ಹುತ್ತಗಳಲ್ಲಿ ಅತ್ಯಂತ ದೊಡ್ಡ ಹುತ್ತ ನಮ್ಮ
ಹೌದೌದು.
ಹೌದು,
ಉಡುಪಿ ಜಿಲ್ಲೆಯೊಳಗೆ ನಾನು ತುಂಬ ಹುತ್ತಗಳನ್ನೆಲ್ಲ ನೋಡ್ತಾ ಬಂದಿದ್ದೇನೆ.
ಹೌದಾ?
ನನಗೆ ಕಂಡದ್ದು ಅತ್ಯಂತ ದೊಡ್ಡ ಹುತ್ತ, ಸುಮಾರು ಹನ್ನೆರಡು ಅಡಿ ಉದ್ದ ಇರ್ಬೋದಲ್ಲ ಅದು,
ಹಾಂ, ಇದು ಇದು ಉಂಟು ಉಂಟು,
ಜಾಸ್ತಿ ಇರ್ಬೋದು,
ಅಲ್ವಾ? ಜಾಸ್ತಿ ಇರ್ಬೋದಲ್ಲ?
ಹದಿನೈದು ಹದಿನೈದು ಅಡಿ ಇರ್ಬೋದು.
ಜಾಸ್ತಿ ಇರ್ಬೋದು.
ಓಕೆ. ಈಗ ಅದು ಎಷ್ಟು ವಯಸ್ಸು ಅಂತ ಹೇಳಿದ್ರಿ ನೀವು?
ನಮಗೆ ಅರವತ್ತಾಗಿದೆ.
ನಿಮಗೆ ಅರವತ್ತಾಯಿತು
ನಮ್ಮ ನಮ್ಮ ತಂದೆ ತೊಂಬತ್ತರಲ್ಲಿ ಹೋಗಿದ್ದು, ತೊಂಬತ್ತು ವಯಸ್ಸಲ್ಲಿ.
ಅಂದರೆ ನಿಮ್ಮ ನೀವು ಹುಟ್ಟೋದಕ್ಕಿಂತ ಮೊದಲು ಆ ಹುತ್ತ ಇತ್ತು ಅಂತ ಹೇಳ್ತೀರಿ.
ಇತ್ತು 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 ಇತ್ತು
ಈ ಹುಂತಕ್ಕೊಂದು ಗಾದೆ ಇದೆ ಗೊತ್ತಾ ನಿಮಗೆ?
ಹೇಳಿ.
ಗೊತ್ತಿಲ್ಲ.
ನಮ್ಮ ಅಪ್ಪಯ್ಯನವ್ರು ಹೇಳ್ತಿದ್ದೀರಿ, ಯಾರು ಎಂತಾರೆ ಈ ದುಡ್ಡು ಗಿಡ್ಡು ಆಗಲಿಕ್ಕೆಲ್ಲ ಆಗಲಿ ಬರ್ತಾನಲ್ಲ,
ಹಾಂ,
ಹ್ಞೂ ಹ್ಞೂ
ದುಡ್ಡು ಗಿಡ್ಡು ಕೇಂದ್ರಗತಿಗೆ ಕೊಂಕಣೇರಾಡಿ ಹಾಡಿಗೆ ಹುಂತ ಹರಡೀನಿ.
ಹ್ಞೂ
ಈ ಹುಂತಕ್ಕೊಂದು ಹೆಸರಿತ್ತು, ಕೊಂಕಣೇರ ಹಾಡಿಗೆ ಹೋಗಿ ಹುಂತ ಹರಡೀನಿ ಅಂತ, ಹುಂತ ಹರಡೀನಿ ಅಂತ.
ಕೊಂಕಣರ ಹಾಡಿಗೋಗಿ ಹಾಂ ಹುಂತ ಹುತ್ತವನ್ನು ಹಗಿನಿ, ಅದರಲ್ಲಿ ದುಡ್ಡಿದೆ ಅಂತೇಳಿಯಾ?
ಹೌದು ಹೌದು ಹೌದು.
ದುಡ್ಡಿದೆ, ಹಾಂ, ದುಡ್ಡು ಇದೆಯಾ?
ಓಹೋ ಹೋ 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 ಹೋ.
ಬರಗಾಲ ಪರಿಸ್ಥಿತಿ.
ಹ್ಞೂ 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 ಹೌದೌದು
ಅಂದರೆ ಈ ಹುತ್ತ ಪರ್ಟಿಕ್ಯುಲರ್ ಈ ಹುತ್ತಕ್ಕೆ ಹೇಳ್ತಾ ಇರೋದು, ಅಂದರೆ ಇದು ಅಷ್ಟು ಪುರಾತನ ಹುತ್ತ ಅಂತ ಆಯಿತು.
ಹೌದೌದು.
ಹೌದೌದು.
ಓಹೋ ಹೋ. ಹಾಗಾದರೆ ನಿಮ್ಮ ಪ್ರಕಾರ ಎಷ್ಟು ವಯಸ್ಸಾಗಿರ್ಬೋದು ಸರ್ ಅಂದಾಜು?
ನೂ ನೂರೈವತ್ತಾದ್ರೆ ಆಗ್ಬೋದು
ನಮ್ಮ ತಂದೆಯವರು ಆಗ್ಬೋದು ಆಗ್ಬೋದು.
ನೂ ನೂರೈವತ್ತು ವರ್ಷ ಆಗಿರ್ಬೋದಲ್ಲ?
ಆಗ್ಬೋದು.
ನಮ್ಮ ತಂದೆಯವರು ಹುಟ್ಟಿ ಬೆಳೆದಿದ್ದು ಇದೇ ಊರಿನಲ್ಲಿ, ಇಲ್ಲೇ.
ಹಾಂ ಹಾಂ ಹಾಂ.
ಹ್ಞೂ ನಮ್ಮ ಅಜ್ಜ ಸಹ ಇದ್ದಿದ್ದು ಇದೇ ಊರಲ್ಲಿ.
ಇದೇ ಊರಲ್ಲಿ.
ಹೌದು. ನಮ್ಮದು ಈಗ ಮೂರನೇ ತಲೆಮಾರು ಈಗ ನಮ್ಮದು ನಡೀತಾ ಇದೆ.
ಹಾಂ, ಇಲ್ಲಿ ಅಂದರೆ ಆವತ್ತಿನಿಂದಲೂ ಈ ಹುತ್ತವನ್ನು ನೋಡ್ತೀರಿ.
ಹ್ಞೂ ಹೌದೌದು
ನಮ್ಮದು ಮೂರನೇ ಮೂರನೇ
ನನಗೆ ಬ ದಾರಿಯಲ್ಲಿ ಹೋಗ್ತಾ ಇರುವಾಗ ಏನೋ ಒಂದು ದೊಡ್ಡ ದಪ್ಪದ ಮರ ಥರ ಕಾಣ್ತು. ನಾನು ಕಾರ್ ನಿಲ್ಲಿಸಿದೆ, ನೋಡುವಾಗ ಹುತ್ತ ಅದು. ಈಗ ನೀವೇನು ಹೇಳಿದ್ರಿ ಇದರ ಒಳಗೆ?
ನನ್ನ ಅಂದಾಜು ಅಭಿಪ್ರಾಯ.
ಹಾಂ, ಅಂದರೆ ಇಲ್ಲ ಇಲ್ಲ, ಅಂದರೆ ಒಂದು ಹಾಂ
ಇವ್ರು ಹೇಳ್ತಿದ್ರಲ್ಲ, ಎಲ್ಲಿದ್ರು ಅಲ್ಲಿ ಹೋಗಿ ಹುತ್ತ ಹರಡಿ ಹಣ ಸಿಕ್ತು ಅಂತ, ಹಾಗೆ ನನ್ನ ಅಭಿಪ್ರಾಯ.
ಹೌದು,
ಹಾಂ ಹಾಂ
ಏನಾದರೂ ಇರ್ಬೋದು ಅಂತ.
ಅಭಿಪ್ರಾಯ ಅಷ್ಟೇ.
ಏನಾದರೂ ಇರ್ಬೋದಂದರೆ ಏನು, ನಮ್ಮ ಕೊಪ್ಪರಿಗೆ ಆ ಥರದ್ದು ಇರ್ಬೋದಾ ಅಥವಾ ನೀವು ಬೇರೆ ಏನಾದರೂ?
ಒಮ್ಮೊಮ್ಮೆ ಇವ್ರು ಬರ್ತಾರೆ, ಅಲ್ಲಿ ಹೋಗ್ತದೆ ಒಮ್ಮೊಮ್ಮೆ ದರ್ಲೆ ಓಡುವಾಗ ಒಮ್ಮೆ ಸೀದಾ ಅಲ್ಲಿ ಹೋಗ್ತದೆ.
ಹಾಂ, ನಾಗ ಬರ್ತದೆ ಇದರ ಒಳಗೆ ಹೋಗ್ತದೆ. ಇಲ್ಲಿ ಇದರ ಒಳಗೆ ನಾನೀಗ ಸುತ್ತ ನೋಡಿದೆ, ಎಲ್ಲೂ ಬಿಲ ಎಲ್ಲೂ ಕಾಣ್ತಾ ಇಲ್ಲಲ್ಲ. ಆಚೆ ಕಡೆ ಒಂದು ಬಿಲದ ಥರ ಕಾಣ್ತದೆ, ಅದು ಬಿಟ್ಟರೆ ಬೇರೆ ಇಲ್ಲ.
ಹೌದೌದು.
ಅಂದರೆ ಈ ಜಾಗದಲ್ಲಿ ಇರ್ತಾವೆ ಸಾಮಾನ್ಯವಾಗಿ ಎಲ್ಲ.
ಕೆಲವು ಹೊತ್ತದಲ್ಲಿ ಅವು ಮಾಮೂಲಿ ಇರ್ತವು.
ಒಮ್ಮೊಮ್ಮೆ ದರ್ಲೆ ಗುಡಿಸುವಾಗ ನಾವು ಹೋಗ್ತದೆ ಅಲ್ಲಿಗೆ, ಇಲ್ಲಿ ತಿರುಗಾಡ್ತಾ ಇರ್ತದೆ.
ಹ್ಞೂ ಹಾಂ, ಇಲ್ಲಿ ದರ್ಲೆ ಗುಡಿಸ್ತಾ ಇರ್ತೀರಿ. ಓಹೋ ಹೋ. ಬೂದನಾಯಕರ ಮನೆ ಇಲ್ಲಿಯಾ?
ಹೂವು ಇಲ್ಲೇ
ಇಲ್ಲಿ ನಮ್ಮ ನೆರೆ ಮನೆ.
ಹಾಂ, ಸಮೀಪದಲ್ಲಿ ಅಲ್ವಾ?
ಮಗಂದು ರೊಟ್ಟಿ ಫ್ಯಾಕ್ಟ್ರಿ ಇದೆ ಅಲ್ಲಿ, ಮನೆಯಲ್ಲೇ ಇದೆ.
ರೊಟ್ಟಿ ಫ್ಯಾಕ್ಟ್ರಿ. ಹೌದಾ?
ಹ್ಞೂ ಹಿರಿಯರು ಯಾವುದಕ್ಕೂ ಉಪಯೋಗ ಮಾಡೋದು
ಹಾಂ ಹಾಂ ಹಾಂ
ಹೌದು.
ನಮಗೆ ಗೊತ್ತಿಲ್ಲ.
ಹೌದು. ಇದಕ್ಕೇನು ಹೇಳ್ತೀರಿ? ಗುರ್ಬಿಯಾ?
ಗುರ್ಗಿ ಗುರ್ಗಿ.
ಗುರ್ಗಿ ಗುರ್ಗಿ G G G U G U R G I Gurgi ಗುರ್ಗಿ ಹಣ್ಣು
ಗುರ್ಗಿ ಗುರ್ಗಿ ಕಾ ಗು ಹಾಂ ಹಾಂ ಗುರ್ಗಿ ಹಣ್ಣು ಅಲ್ಲ? ಇದ್ರಲ್ಲಿ ತುಂಬ ಇದೆ ನೋಡಿ, ತುಂಬ ಅಲ್ಲಲ್ಲಲ್ಲ ಅಲ್ವಾ?
ತುಂಬ ಹಿಡಿತದೆ.
ಹ್ಞೂ
ಆದರೆ ನೀವು ಯಾರು ಈವರೆಗೆ ಇದನ್ನು ಯೂಸ್ ಮಾಡಿ ಇಲ್ಲ ಅಂತ ಹೇಳ್ತೀರಿ
ಇಲ್ಲ ಇಲ್ಲ, ಯೂಸ್ ಮಾಡಲಿಲ್ಲ ಯಾರು.
ಮರ ಕಡಿದ್ರು ಸಹ ಅರಿಶಿನ.
ಅಲ್ಲ? ಯಾಕೆ ನೀವು ಯೂಸ್ ಮಾಡಿಲ್ಲ? ನೀವು ಏನಾದರೂ ಒಂದು ಪ್ರ ಸಾಮಾನ್ಯವಾಗಿ
ಅದು ಅಂದರೆ ನಮ್ಮ ಹಿರಿಯರು ಮಾಡಿದ್ದಿದ್ರೆ ನಮಗೆ ಗೊತ್ತಾಗ್ತದೆ, ಇಲ್ಲಾಂದರೆ ನಮಗೆ ಗೊತ್ತು ಇಲ್ಲ.
ಹಾಂ ಹಾಂ ಹಿರಿಯರು ಕೂಡ ಇದನ್ನು ಯೂಸ್ ಮಾಡಿಲ್ಲ. ಓ, ಸಾಮಾನ್ಯವಾಗಿ ನಮ್ಮ ಈ ಅರಣ್ಯ ಸುತ್ತ ಇರುವವರು, ಕೃಷಿ ಮಾಡುವವರೆಲ್ಲ ಇಂಥದ್ದೆಲ್ಲ ಕಾಡು ಹಣ್ಣುಗಳನ್ನು ಒಂದು ಇದು ಮಾಡಿಯೇ ಮಾಡ್ತಾರೆ, ಟೇಸ್ಟ್ ಮಾಡಿಯೇ ಮಾಡ್ತಾರಲ್ವಾ?
ಹ್ಞೂ ಈಗ ಕಾಡಲ್ಲಿ ಉಂಟು ಈ. ಹೌದು. ಈಗ ನಾವು ಅದೆಲ್ಲ ತಿಂದೆವು. ಕುಮಟಿ ಹಣ್ಣು ಇತ್ತಲ್ಲ, ಅದರ ನಾವು ತಿಂದಿತ್ತು.
ಹೌದು.
ಕುಮಟಿ ಬೀಜ ಹುರಿದು ಹುಡಿ ಮಾಡಿ ತಿಂದಿತ್ತು.
ತಿಂದಿಲ್ಲ ಯಾರು, ನಾವು ತಿಂದಿಲ್ಲ ತಿಂದಿಲ್ಲ.
ಯಾವುದು ಕುಮ್ಟಿ?
ಅಂದರೆ ಕುಮಟೆ ಅಂದರೆ ಅದು ಹೋಗಿ ಬೀಳಿಗೆ ಹೋಗಿ ಬೀಳಿಗೆ
ಓ, ಇಲ್ಲೆಲ್ಲ ಬೀಳು ಇರುತ್ತೆ ಕಣೆ, ಕುಮಟಿ ಬೀಳು.
ಹಾಂ,
ಅದ್ರದ್ದು ನಾವು ಎಲ್ಲ ಮಾಡಿ ಮಾಡಿ ತಿಂದಿದ್ದೇವೆ.
ಒಂದು ಬೀಳು ಉಂಟಪ್ಪ
ಓ, ಅಲ್ಲಿ ಒಂದು ಹಣ್ಣು ಗೊಂಚಲು ಗೊಂಚಲು ಹಿಡಿದಿದೆ ಅಲ್ವಾ ನೋಡಿ.
ಅದು ಎಣ್ಣೆ ತೆಗಿಲಿಕ್ಕೆ ಅದನ್ನು ಯೂಸ್ ಮಾಡ್ತೇವೆ ನಾವು, ಎಣ್ಣೆ ತೆಗಿಲಿಕ್ಕೆ ಅದು.
ಇದು ಅದರ ಎಣ್ಣೆ ತೆಗಿಲಿಕ್ಕಾಗ್ತದೆ.
ಇದು ಇದು
ಹೌದೌದು.
ಹೌದು, ಅದರಲ್ಲಿ ಎಣ್ಣೆ ತೆಗಿತಾರೆ.
ಹಾಂ, ಇದು ಇದರ ಮರದ ಹೆಸರು ಗೊತ್ತಿದೆಯಾ ಸರ್ ನಿಮಗೆ?
ಇದು ಇದು ಮುಳ್ಳರ್ಲು ಮುಳ್ಳರ್ಲು ಮರ ಅಂತ,
ಮುಳ್ಳು
ಮುಳ್ಳು ಹರಳು ಮರ, ಹರಳು ಮುಳ್ಳ ಹರಳು
ಮುಳ್ಳೆ ಹರಳು.
ಮುಳ್ಳೆ ಹರಳು ಮರ.
ಮರ.
ಹೌದೌದು ಹೌದು.
ಹಾಂ, ಇದು ತುಂಬ ಮುಳ್ಳಿದೆ ನೋಡಿ ಇದರಲ್ಲಿ.
ಇದು ಎಣ್ಣೆ ತೆಗೆದು
ಅದದು ಭಾರಿ ಒಳ್ಳೆಯದು ಎಣ್ಣೆ.
ಹಾಂ, ಎಣ್ಣೆ ಯಾವುದ್ರ ತೆಗೆಯುವುದು?
ಈ ಬೀಜದಲ್ಲಿ ಅದರ ಒಳಗೆ ಬೀಜ ಉಂಟು.
ಇದ್ರಲ್ಲಿ ಬೀಜದ್ದು
ಓ, ಇಲ್ಲಿ ಬೀಜ ಉಂಟು ನೋಡಿ.
ಅದರ ಒಳಗೆ ಈ ಹಣ್ಣು ಉಂಟಲ್ಲ, ಹಣ್ಣನ್ನು ನಾವು
ಹಾಂ ಹೌದು.
ಹಣ್ಣಾಗ್ತದೆ ಅದು,
ಒಣಗಿಸಿ,
ಹಾಂ, ಇದು ಹಣ್ಣಾಗ್ತದೆ.
ಹಣ್ಣಾಗ್ತದೆ.
ಆ ಹಣ್ಣು ನಾವು ನಾವು ಒಣಗಿಸಿ
ಹೌದು,
ಹಾಂ
ಅದು ಆವಾಗ ಈ ನಾವು ಗೋಟ ಅಡಿಕೆ ಒಣಗಿಸಿದರೆ ಹೇಗಾಗ್ತದೆ ಹಾಗೆ ಬೀಜ ಇದ್ರ ಒಳಗೆ ಅಳಗಾಡ್ತದೆ.
ಹೌದು. ಹಾಂ ಹಾಂ ಹಾಂ, ಬೀಜ ತೆಗೆದು.
ಅದನ್ನ ಗುದ್ದಿ ಒಳಗಿದ್ದು ಬೀಜ ತೆಗಿಬೇಕು. ಬೀಜ ತೆಗೆದು ಹೊರಿಕಿಸ್ಕಂತ ಸ್ವಲ್ಪ ಹುರಿದು
ಬೇಯಿಸ್ಬೇಕು. ಹಾಂ ಹಾಂ ಹೌದು, ಸ್ವಲ್ಪ ಹೊರಿಬೇಕು.
ಹಾಂ ಹ್ಞೂ ಹ್ಞೂ
ಕಡಕಲ್ಲಿಗೆ ಹಾಕಿ ಕರೆದು ಆಮೇಲೆ ಕುಯ್ಸಲಿಕ್ಕಿಡೋದು. ಆಮೇಲೆ ಎಣ್ಣೆ ಅದ್ರ ಮೇಲೆ ಬಂದು ನಿಲ್ತದೆ, ಆ ಎಣ್ಣೆನ ತೆಗೆಯೋದು.
ಹ್ಞೂ
ಹೋರಿ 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 ಮೈಗೆ
ಆ ಎಣ್ಣೆಯನ್ನು ಯಾವುದಕ್ಕೆ ಬಳಸ್ಕೊಳ್ತೀರಿ?
ಹೋರಿಗೆ ಆಗ್ತದೆ. ಮತ್ತು ನೀರು ದೋಸೆ ಮಾಡ್ತೀವಲ್ಲ ನಾವು, ನೀರು ದೋಸೆಗೆ ಭಾರಿ ಟೇಸ್ಟು.
ಹೌದು. ಓ, ಇದರ ಎಣ್ಣೆ.
ಹೌದು.
ಓ ಹೋ ಹೋ ಹೋ.
ಹೋರಿ ಮೈ ಬೆನ್ನಿಗೆ ಹಚ್ಚಲಿಕ್ಕೆ ಇದೇ ಉಪಯೋಗ.
ಹ್ಞೂ ಹೌದು.
ಹೋರಿಯ ಬೆನ್ನಿಗೆ ಹಚ್ಚಲಿಕ್ಕೆ. ಓ, ಇದೆಲ್ಲ ಹಣ್ಣು ಹಿಡಿದಿದೆ ನೋಡಿದ್ರೆ ಅಲ್ಲೆಲ್ವಾ?
ಹ್ಞೂ ತುಂಬ ಇದೆ.
ತುಂಬ ಇದೆ ಇಲ್ಲಿ ಈ ಹಣ್ಣು.
ಹಾಂ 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 ಹಾಂ
ಹ್ಞೂ
ಮತ್ತು ಮುಳ್ಳು ಉದುರುವುದಿಲ್ಲ ಅದ್ರಲ್ಲಿ, ಒಣಿಬೇಕು.
ಹಾಂ ಹೌದು.
ಮುಳ್ಳು ಕಾಲಲ್ಲಿ ಎಲ್ಲ ಬೀಳುವುದಿಲ್ಲ.
ಓ ಹೋ, ಹಾಂ, ಉದುರಿ ಬೀಳುವುದಿಲ್ಲ, ನಮಗೆ ಚುಚ್ಚುವಂಥ ಸಮಸ್ಯೆ ಏನೂ ಇಲ್ಲ.
ಹ್ಞೂ ಇಲ್ಲ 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 ಅಷ್ಟಿಲ್ಲ.
ಕುಮಟೆ ಬೀಳು ಇಲ್ಲಿ,
ಆದರೆ ಭಾಳ ಚಂದ ಉಂಟಲ್ಲ ಮರ.
ಹೌದೌದು.
ಕುಮಟೆ ಬೀಳು ಇಲ್ಲಿ,
ಹಾಂ, ಎಲ್ಲಿದೆ ಕುಮಟೆ?
ಕುಮಟೆ ಬೀಳು.
ಕುಮಟೆ ಬೀಜ.
ನಾವು ಬೀಜ ಅದು ಬೀಳಿದು, ನಾವು ಅದು ಬೀಜನ ತಿಂದಿದ್ದೀವಿ. ನಾವು ಅದನ್ನ ಹುರಿದು ಪುಡಿ ಮಾಡಿ ತಿಂತಿದ್ದೀವಿ ಮೊದಲು.
ಹಾಂ ಹಾಂ. ಓ ಹೋ ಹೋ.
ಹ್ಞೂ
ಅಂದರೆ ಅದು ಯಾ ಒಂದು ಏನು ಒಂದು ಟೈಮ್ ಪಾಸಿಗೆ ತಿನ್ನುವಂಥದ್ದ, ಹಸಿವೆಯ ಕಾಲವಾ?
ಅಲ್ಲ ಅಲ್ಲ ಅಲ್ಲ, ಆವಾಗ ಹಸು ಆ ಟೈಮ್ನಲ್ಲಿ ನಮಗೆ ಹಸು ಕಾಲ ಅದು.
ಹಾಂ ಹಾಂ.
ನೋಡಿ, ಇದೇ ಬೀಜ, ಇದೇ ಬೀಳು.
ಹ್ಞೂ, ಬಡತನದ ಕಾಲ ಅಂತ ಹೇಳ್ತೀರಿ.
ಹೌದು ಹೌದು,
ಆ ಕಾಲದಲ್ಲಿ ಈ ಬೀಜಗಳನ್ನೆಲ್ಲ ತಿಂತಿದ್ರಿ.
ನಾವು ತಿಂತಿದ್ವಿ ಇದನ್ನ ಹುರಿದು. ಹೌದು ನೋಡಿ, ಇದೇ ಕುಮಟಿ ಬೀಳು ಅಂತ, ಕುಮಟಿ ಬೀಳು ಇದು.
ಯಾವುದು? ಹಾಂ ಹೌದು, ಕುಮಟೆ ಬೀಳು.
ಹ್ಞೂ
ಇದರಲ್ಲಿ ಉದ್ದ ಉದ್ದದ ಕೋಡ್ ಥರ ಕಾಯಿ ಹೇಳುದು ನೀವು?
ಅಲ್ಲ ಅಲ್ಲ, ಹಾಗೆ
ಇಲ್ಲ ಇಲ್ಲ, ಸಣ್ಣದು ಸಣ್ಣದು
ಹಾಂ
ಆ ಕಾಲು ಆ ಆ ಕಾಯಿ ನೋಡಿದಿರಲ್ಲ ಈಗ,
ಕಾಯಿ.
ಹೌದು, ಅದೇ ರೀತಿ ಇರ್ತದೆ.
ಹೌದು, ಇದು ಇದು ಯಾವುದು ಅಂತ ಹೇಳಿದರೆ,
ಅದೇ ರೀತಿ ಗೊಂಚಲು ಗೊಂಚಲು ಹಿಡಿದು ದ್ರಾಕ್ಷಿ ಹಿಡಿದಾಗೆ
ಹಾಂ
ಹೌದು, ದ್ರಾಕ್ಷಿ ಅಲ್ಲ ಈ, ಹೌದು,
ಹಾಂ, ಈ ಬಳ್ಳಿ ಅದರದ್ದೇ ಈಗ. ಹೋ ಹೋ ಹೋ, ಬಳ್ಳಿ.
ನೆಲಕಡಲೆ ಉಂಟಲ್ಲ, ನೆಲಕಡಲೆ ಥರ
ಹೌದು ಹೌದು ಹೌದು.
ನೆಲಕಡಲೆ
ಆಗ್ತದೆ.
ಹಾಂ, ಅದನ್ನು ಹುರಿದು ತಿನ್ನೋದು.
ಹ್ಞೂ ನಾವು ಹುರಿತಿದ್ವಿ, ಹುರಿದು ಅದ್ರ ಒಳಗೆ ತೆಗೆದು ಗುದ್ದಿ ಪುಡಿ ಮಾಡಿ ಒಂದು ಸ್ವಲ್ಪ ಅಕ್ಕಿ ಹುರಿದು ಹಾಕೋದು ಅದಕ್ಕೆ.
ಹಾಂ, ಅದಕ್ಕೆ. ಹಾಂ, ಟೇಸ್ಟ್ ಅಂದರೆ ಅಂದರೆ ಹೊಟ್ಟೆ ತುಂಬುತ್ತೆ ಅದರಲ್ಲಿ.
ಅದು ತಿನ್ನೋದು ಭಾರಿ ಟೇಸ್ಟು. ಹ್ಞೂ ಹೊಟ್ಟೆ ತುಂಬುತ್ತೆ.
ಹಾಂ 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 ಹಾಂ.
ಹ್ಞೂ
ಓ, ಅದೊಂದು ದಪ್ಪದ ಬಳ್ಳಿ ಹೋಗ್ತಾ ಉಂಟಲ್ಲ
ಯಾವುದು ಇದೇ ಅದು.
ಅದೇ ಅದೇ ಇದೇ ಅದು ಇದರದ್ದೇ.
ಈ ನಾಗಬನಗಳಲ್ಲೆಲ್ಲ ತುಂಬ.
ಹಾಂ, ಜಾಸ್ತಿ ಇರ್ತದೆ ಅದು.
ಹಾಂ, ಪಲ್ಲೆಕಾಯಿ ಮರ ಬಳ್ಳಿ ಅಲ್ಲ ಹಾಗಾದ್ರೆ ಇದು.
ಅಲ್ಲ ಅಲ್ಲ ಅಲ್ಲ,
ನೋಡಿ, ಈ ಬಳ್ಳಿ ಎಷ್ಟು ಚಂದ ಇದೆ ಅಲ್ಲ ಸರ್.
ಅದು ಬೀಜ ಹಿಡಿಬೇಕಂತಲ್ಲ,
ಉಂಟಾ ಬೀಜ ಬಿದ್ದಿದೆಯಾ?
ಇಲ್ಲ ಹಿಡಿಲ್ಲ.
ಓಹೋ,
ಮಳೆಗಾಲದಲ್ಲಿ ಸ್ವಲ್ಪ ಆಗೋದು ಜಾಸ್ತಿ, ಮಳೆಗಾಲ ಟೈಮ್ನಲ್ಲಿ ಆಗ್ತದೆ.
ಹಾಂ. ಓ, ಬಳ್ಳಿ ಹೇಗೆ ಹೋಗಿದೆ ನೋಡಿ ಇದು. ಕುಮಟೆ ಬಳ್ಳಿ.
ಹೌದು.
ಕುಮಟೆ
ಬುಡ ನೋಡಿ ಎಷ್ಟು ತೋರ ಇದೆ.
ಹೌದು, ಎಷ್ಟು ವಯಸ್ಸಾಗ್ಬೋದು ಈ ಬಳ್ಳಿಗೆಲ್ಲ?
ಈ ಬುಡ, ಅದು ಅದರದ್ದು ಬುಡ.
ನಿಮಗೆಲ್ಲ ಗೊತ್ತಿರ್ತದೆ ಅಂದಾಜು ಎಷ್ಟು ವರ್ಷದಿಂದ ಇವುಗಳು ಇರ್ಬೋದು?
ಒಂದು ಐವತ್ತು ವರ್ಷ ಆಗಿರ್ಬೋದು.
ಐವತ್ತಾಗಿರ್ಬೋದಲ್ಲ?
ಹ್ಞೂ
ಓಹೋ.
ಮತ್ತು ತುಂಬ ದರಲೆ ಬೀಳ್ತದಲ್ಲ, ಅವರಿಗೆ ಉಪಯೋಗ ಆಗ್ತದೆ.
ಹಾಂ, ದರ್ಲೆ ಹಟ್ಟಿಗೆ ಅಥವಾ ಕೃಷಿಗೆಲ್ಲ ಉಪಯೋಗ ಮಾಡ್ತಾರಲ್ಲ.
ಹಾಂ, ಹೌದು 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 ಹೌದು.
ಗೊಬ್ಬರಕ್ಕೆ
ಯಾವುದು ಗೊಬ್ಬರಕ್ಕೆ?
ಹ್ಞೂ
ಇದು ಕುಮ್ಕಿ ಜಾಗ ಅಲ್ವಾ?
ಹ್ಞೂ ಕುಂಕಿ ಕುಂಕಿಯಲ್ಲಿ.
ಅಂದರೆ ನಿಮ್ಮ ಸ್ವಾಧೀನದಲ್ಲೇ ಉಂಟು, ಮರ ಕಡಿಯುವಂಥದ್ದೆಲ್ಲ ಮಾಡ್ಬೋದು ನೀವು.
ಮರ ಕಡಿಬೋದು ಬೇಕಾದರೆ, ಗೇಟ್ ಪರ್ಮಿಷನ್ ಬೇಕು.
ಹೌದು, ಬೇಕಾದರೆ ನೀ ಹಾಂ ಪರ್ಮಿಷನ್ ಬೇಕು.
ಫಾರೆಸ್ಟ್ ಅಲ್ಲಿ ಕಲ್ಲು ಹಾಕಿದಾರಲ್ಲ, ಅಲ್ಲಿ ಬೇಲಿ ಹಾಕಿದಾರಲ್ಲ, ಅಲ್ಲಿ ಆಚೆ ಫಾರೆಸ್ಟ್ ಅಲ್ಲಿ
ಹೌದು, ಅಲ್ಲಿ ಹಾಂ, ಓ ಅಲ್ಲಿ ಕಲ್ಲಿದೆ ಅಲ್ಲ. ಹಾಂ, ಅದು ಆಚೆ ಕಡೆ ಫಾರೆಸ್ಟು.
ಫಾರೆಸ್ಟ್
ಓ, ಇಲ್ಲಿ ಕಾಣ್ತಾ ಉಂಟು.
ಇದು ಬಿಟ್ಟಿದ್ದಾರೆ ನಮಗೆ ಕುಮ್ಕಿ ಅಂತ.
ಹಾಂ, ಬಿಟ್ಟಿದ್ದಾರೆ. ಮರ ಎಲ್ಲ ಕಡ್ದಿದ್ದೀರಾ ಇದಕ್ಕಿಂತ ಮೊದಲು?
ಅಪ್ಪ ಏನಾರ ಅರ್ಜೆಂಟ್ ಸೌದಿ ಗೀದಿ ಬೇಕಾದರೆ ಕಡಿತೇವೆ ಅಷ್ಟೆ.
ಬೇಕಾದರೆ ಅಗತ್ಯ ಇದ್ದರೆ ಮಾತ್ರ. ಬೇಕು ಬೇಕಂತಲೇ ಮಾರಾಟಕ್ಕಂತ ಕಡಿಯುವುದಿಲ್ಲ ಕಾಡನ್ನು ನೀವು.
ಇಲ್ಲ.
ಸರ್, ಹೂವು ಅಲ್ಲೊಂದು ಅಣಬೆ ಉಂಟಲ್ಲ, ಹಾಂ ಬೂದ್ನಾಯ್ಕರೆ, ಹೂವಲ್ಲಿ ನೋಡಿ ಅಲ್ಲಿ.
ಎಲ್ಲಿ
ಹಾಂ, ಇದು ಮರದ್ದದು.
ಹೌದು, ಅದಕ್ಕೆ ಏನಾದರೂ ನಿಮ್ಮ ಕಡೆ ಹೆಸರು ಉಂಟಾ? ಅದಕ್ಕೆ ನಾನು ತುಂಬ ಕಡೆ ನೋಡ್ತೇನೆ.
ಏನು ಮರ ಆಳಂಬ ಅಂತೀವಿ ನಾವು ಅಷ್ಟೇ. ಮರ ಆಳಂಬಿ, ಮರ ಆಳಂಬಿ,
ಏನು ಹಾಂ, ಮರ
ಮಶ್ರೂಮ್ ಬರ್ತದೆ, ಮಶ್ರೂಮ್
ಮರದ ಆಳಂಬ, ಮರ.
ಮಶ್ರೂಮ್. ಹೌದು, ಮಶ್ರೂಮೇ.
ಮಶ್ರೂಮ್ ಹೇಗೆ
ಅದರಲ್ಲಿ ಒಂದು ಪ ಪ್ರಭೇದ ಇದೆಲ್ಲ ಬಹಳ ಚಂದ ಇದೆ ನೋಡಿ.
ಮಶ್ರೂಮ್ ಅದು
ಹಾಂ, ಇದನ್ನು ಏನಾದರೂ ಉಪಯೋಗ ಮಾಡ್ತೀರಾ ಔಷಧಿಗೆ, ತಿನ್ನೋದಕ್ಕೆ?
ಇಲ್ಲ ಇಲ್ಲ, ನಾವು ಇಲ್ಲ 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 ಇಲ್ಲ.
ಇದೆಲ್ಲ ಮಾಡೋದಿಲ್ಲ. ಹ್ಞೂ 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 ಹ್ಞೂ. ಇಲ್ಲಿ ಅಣಬೆಯಲ್ಲಿ ಸಾಮಾನ್ಯ ನೀವು ತಿನ್ನುವಂಥದ್ದು ಏನಿದೆ? ಒಂದು ಮಳೆಗಾಲಕ್ಕೊಂದು ಸಿಡಿಲನೆ ಬಂದು ಅಣಬೆ ಬರ್ತದೆ,
ಹಾಂ, ಅದು ಹೇಳ್ತದೆ.
ಹುಟ್ಟುತ್ತದೆ ಹುಟ್ಟುತ್ತದೆ ಅದು ಹುಟ್ಟುತ್ತದೆ.
ಅದು ಒಂದು ತಿಂತೀರಿ. ಮತ್ತು ಬೇರೆ
ಬೇರೆ ಬೇರೆ ಆಳಂಬಿ ಯಾವುದು ತಿನ್ನೋದಿಲ್ಲ.
ಯಾವುದಿಲ್ಲ.
ಅದೇ ಎಲ್ಲ ಕೆಲವು ಪಾಯ್ಸನ್ ಆಗಿರ್ತದೆ ಕೆಲವು.
ಮತ್ತೆ ಎಲ್ಲಿಯಾರು ಮರ ಕೆಲಸ ಸಿಗ್ತದಲ್ಲ.
ಇಲ್ಲಿ ಇದೆ ಅದು ಪಾಯ್ಸನಸ್ ಅಣಬೆ. ಇಲ್ಲಿ ನಿಮಗೆ
ಪಾಯ್ಸನ್ ನಮ್ಮ ನಾರ್ಮಲ್ ಈಗ ಗೊಬ್ಬರ ಗಿಬ್ಬರದಲ್ಲಿ ಹುಟ್ಟಿ ಸಹ ಪಾಯ್ಸನ್ ಇರ್ತದೆ.
ಪಾಯ್ಸನಸ್ ಇರ್ತದಲ್ಲ, ಹಾಗಾಗಿ ಅದನ್ನು.
ಅಲ್ಲ ಅಲ್ಲ ಪಾಯ್ಸನ್ ಇರ್ತದೆ, ತಿನ್ನುವುದಿಲ್ಲ.
ಹೌದು,
ಅದಕ್ಕೆ ಆ ಕಾಯಿ ಮುಟ್ಟುವುದಿಲ್ಲ ನಾವು. ನೀವು ಹೇಳಿದ್ದು
ಹೌದು.
ಯಾವ ಕಾಯನ್ನು? ಆ ಕಾಯಿ. ಹಾಂ, ಗೊತ್ತಿರೋದಿಲ್ಲ.
ಪಾಯ್ಸನ್ ಇರ್ತದೆ, ನಮಗೆ ಗೊತ್ತಿರುವುದಿಲ್ಲ, ಅದು
ಸ್ವಲ್ಪ ಸಮಯದ ನಂತರ ಅದರ ಪರಿಣಾಮ ಆಗ್ಬೋದು.
ಎಫೆಕ್ಟ್ ಬೀಳ್ತದೆ. ಅದಕ್ಕೆ ತಿನ್ ತಿನ್ನುವಾಗ ಸ್ವಲ್ಪ ಜಾಗ್ರತೆ ಮಾಡಿ.
ಹೌದು, ಅದೇ ನನಗೆ ಆಶ್ಚರ್ಯ ಆಯ್ತು. ಯಾಕಂದರೆ ನಿಮ್ಮ ಎರಡು ಮೂರು ತಲೆಮಾರಿಂದಲೂ ಹಣ್ಣು ತಿಂದು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದರೆ ಅದು ಉಪಯೋಗಕ್ಕೆ ಬಂದೇ ಇಲ್ಲ ಅಂತ ಆಯಿತು.
ಇಲ್ಲ ಇಲ್ಲ ಇಲ್ಲ. ಹ್ಞೂ
ಯಾಕಂದ್ರೆ ಸಾಮಾನ್ಯವಾಗಿ ಕಾಡು ಹಣ್ಣುಗಳೆಲ್ಲ ಉಪಯೋಗಕ್ಕೆ ಬಂದೇ ಬರ್ತಾವಲ್ವ, ಕೃಷಿಕರು ಅದನ್ನು ಯೂಸ್ ಮಾಡಿಯೇ ಮಾಡಿರ್ತಾರೆ.
ಹೌದು, ಕೆಲವು ತಿಂತೇವೆ.
ಅಂದರೆ ಆಲ್ಮೋಸ್ಟ್ ಈಗ ಮಂಗ ತಿಂತವೆ ಅಂತ ಅಷ್ಟೇನು ಡೇಂಜರ್ ಇರಲಿಕ್ಕಿಲ್ಲ.
ಹೌದು, ಮಂಗ ತಿನ್ನುವುದು ನೋಡಿದೆ ನಾನು, ಮಂಗ ಮರದಲ್ಲಿ ಇದ್ದದ್ದು ನೋಡಿದೆ.
ಮಂಗ ಏನಾದರೂ ಒಂದು ಉಪಯೋಗ ಬರ್ಬೋದು,
ಹೌದು, ನಾನು ಮಂಗ ಮಂಗ ಅದನ್ನು ಪ್ರಯೋಗ ಮಾಡಿದ್ದು ನೋಡಿ ನಾನು.
ಆದರೂ ಅದನ್ನ ಕಂಡು ಕಂಡು ಹಿಡಿಯಿಲ್ಲ ಅಷ್ಟೇ.
ಹೌದು, ಒಳ್ಳೆ ಸ್ವೀಟ್ ಉಂಟದು.
ಕಂಡಿದ್ದಿಲ್ಲ, ಏನಾದ್ರು ಉಪಯೋಗ ಬಂದಿರ್ಬೋದು. ಹೌದಾ?
ಮತ್ತು ಅದು ಅದೇ ಈ ವಾಟೆ ಹುಳಿ, ನಾವು ಬಡ್ಡು ಹುಳಿ, ಮಿರಿಂಡ ಅಂತ ಹೇಳ್ತೀವಲ್ಲ, ಅದರ ಪ್ರಭೇದಕ್ಕೆ ಸೇರಿದ ಮರ ಥರ ಉಂಟದು.
ಹಾಂ ಹಾಂ, ಹೌದು, ಅದು ಕಂಡ್ರೆ ಹಾಗೆ.
ಹಾಗೆ ಉಂಟು.
ಹೌದು. ಏನಮ್ಮ ಹೆಸರು ನಿಂದು?
ಮನ್ವಿತ ಸ್ಕೂಲ್.
ಎಷ್ಟನೇ ಕ್ಲಾಸು?
ಐದನೇ ಕ್ಲಾಸಿಗೆ.
ಐದನೇ ಕ್ಲಾಸು. ರಜೆ ಸಿಕ್ತಾ?
ಹ್ಞೂ.
ಓಕೆ. ರಜೆಯಲ್ಲಿ ಏನು ಮಾಡ್ತೀರಿ?
ರಜೆಯಲ್ಲಿ ಬರಿತೇವೆ.
ಬರೀ ಇದು ಮತ್ತು ತೋಟ ಸುತ್ತುವುದು ಅಥವಾ ಬೇರೆ ಏನಾದರೂ ಇದು ಉಂಟಾ, ಹವ್ಯಾಸ ಉಂಟಾ? ಹಾಬೀಸ್ ಎಲ್ಲ ಇಲ್ಲ? ತೋಟ ಸುತ್ತುವುದು, ಆಟ ಆಡೋದು.
ಆಟ ಆಡೋದು.
ಹಾಂ, ಅದು ಒಳ್ಳೆಯ ಹವ್ಯಾಸ ರಜೆಯಲ್ಲಿ ಸಿಗುವಂಥದ್ದಲ್ವಾ?